ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನ ಸ್ನೇಹಿ ಯೋಗೇಶ್. ಇವತ್ತು ನಾನು ನಿಮ್ಮ ಮುಂದೆ ಹೇಳಕೊಟ್ಟಿರುವಂತಹ ಒಂದು ದುರಂತ ಕತೆ ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ, ಕಣ್ಣಲ್ಲಿ ನೀರು ಕೂಡ ಬರುತ್ತೆ. ಚಿಕ್ಕ ವಯಸ್ಸಿನ ಹೆಣ್ಣು ಮಗಳ ಒಂದು ದುರಂತ ಕತೆ ಅಂತಾನೆ ಹೇಳ್ಬೋದು. ಈಕೆ ಬಂದ್ಬಿಟ್ಟು ಸಿಂಧನೂರು ತಾಲೂಕ್ನವರು. ಸೊ ಮಾನಸಿಕ ಅಸ್ವಸ್ಥಳಾಗಿ ರಸ್ತೆ ರಸ್ತೆಯಲ್ಲಿ, ಬೀದಿ ಬೀದಿಗಳಲ್ಲಿ ಹಾಗೂ ನಿರ್ಜನ ಪ್ರದೇಶಗಳಲ್ಲಿ ಓಡಾಡ್ತಾ ಇರ್ತಾಳೆ ಈ ಹೆಣ್ಮಗಳು. ಸೊ ನಮ್ಮ ಮಾಯಸಂದ್ರದ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಈ ಹೆಣ್ಮಗಳು ಸಿಗ್ತಾಳೆ. ಜೊತೆಗೆ ಪೊಲೀಸರು ಕೂಡ ರೆಸ್ಕ್ಯೂ ಮಾಡಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದಂತ ಒಂದು ದಿವಸ ಅವಾಗ ಆಕೆಯ ಪರಿಸ್ಥಿತಿ ಹೇಗಿತ್ತು ಅಂತ ತಾವು ನೋಡಿದಿರಾ ಅಂತ ಅನ್ಕೋತೀನಿ. ನೋಡಿಲ್ಲ ಅಂದ್ರೆ ಈ ವಿಡಿಯೋದಲ್ಲಿ ನಿಮ್ಗೆ ತೋರ್ಸೋದು ಕೂಡ ಇಷ್ಟಪಡ್ತೀನಿ.
ನಮಸ್ತೆ, ಏನ್ ಹೆಸರು ನಿಮ್ದು?
ನಮಸ್ತೆ. ರಾಣಿ. ಪುನೀತ್ ರಾಜ್ಕುಮಾರ್ ಮಗ.
ಪುನೀತ್ ರಾಜ್ಕುಮಾರ್?
ಪುನೀತ್ ರಾಜ್ಕುಮಾರ್ ಮಗ.
ಹಾ,
DC camp.
Puneeth Rajkumar ಅವ್ರು ಏನಾಗ್ಬೇಕು ಗೊತ್ತಾ? ಪುನೀತ್ ರಾಜ್ಕುಮಾರ್ ಅವರು ಟಿವಿ ಕೊಟ್ಟವ್ರಾ?
ಟಿವ್ಯಾಗ ಕೊಟ್ಟಾರ.
ಏನ್ ನಿಮ್ ಹೆಸರು?
ನಮ್ಮ ಹೆಸರು ರಾಣಿ.
ಯಾವ ಊರು ನಿಮ್ದು?
ರಾಯಚೂರು.
ರಾಯಚೂರು. ರಾಯಚೂರು ಹತ್ರ ಯಾವ ಊರು?
ಗದ್ವಾಲ್.
ಗದ್ವಾಲ್. ಪ್ರತಿಯೊಬ್ರು ಯೂಟ್ಯೂಬು, ಇನ್ಸ್ಟಾಗ್ರಾಮು ಅಥವಾ ವಾಟ್ಸ್ಆ್ಯಪ್ಗಳಲ್ಲಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೆ, ಒಂದು ರಾತ್ರಿ ಒಂದು ಹೆಣ್ಮಗು ಬೀದಿಯಲ್ಲಿ ಮಲಗೋದು ಎಷ್ಟು ಕಷ್ಟ ಅಂತ ತುಂಬಾ ಕಷ್ಟ ಇದೆ. ಸೊ ತುಂಬಾ ವಿಚಾರಗಳನ್ನ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ, ಯಾಕಂತ ಹೇಳಿದ್ರೆ ಸಂಸಾರ ಮಾಡಬೇಕಾದಂತ ಮಗು ಅದು. ಸೊ ನಾಳೆ ಚೆನ್ನಾಗಾಗ್ಲಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಪ್ರತಿಯೊಬ್ರು ಕೂಡ ತಪ್ಪದೆ ದಯವಿಟ್ಟು ದಯವಿಟ್ಟು ಕಮೆಂಟು, ಲೈಕು ನಮ್ಗೆ ಅವಶ್ಯಕತೆ ಇಲ್ಲ.
1 2 3 4.
ದಯವಿಟ್ಟು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಪ್ಲೀಸ್.
ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಆಕೆ ಬಂದು ಇಲ್ಲಿಗೆ ಸರಿಸುಮಾರು 4ರಿಂದ 5 ತಿಂಗಳಾಗಿರ್ಬೋದು. 5 ತಿಂಗಳಲ್ಲಿ ಬರೋಬ್ಬರಿ 5 ತಿಂಗಳಲ್ಲಿ ಆಕೆಯನ್ನ ಒಬ್ಳು ಒಳ್ಳೆಯ ಮನುಷ್ಯರನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಸೊ ಆ ಪ್ರಯತ್ನ ಫಲ ಕೊಟ್ಟಿದ್ಯಾ ಏನೋ ನನಗೂ ಗೊತ್ತಿಲ್ಲ, ನಿಮ್ಗೆ ತೋರ್ಸಕ್ ಇಷ್ಟಪಡ್ತೀನಿ. ಯಾಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂದ್ರೆ ಒಂದು ಬದಲಾವಣೆಗಾಗಿ. ಯಾಕಂದ್ರೆ ಸಾಕಷ್ಟು ಜನ ಹೆಣ್ಮಕ್ಳು ರಸ್ತೆ ಬದಿಯಲ್ಲಿ ಅಥವಾ ರೋಡ್ಗಳಲ್ಲಿ ಅಥವಾ ಎಲ್ಲಾದ್ರೂ ಬಿದ್ದು ಹೆಚ್ಚು ಕಮ್ಮಿ ಆದಾಗ ಅಂತ ಅವರ ರಕ್ಷಣೆಗೆ ಯಾರು ಹೋಗೋದಿಲ್ಲ. ಜೊತೆಗೆ ಇವತ್ತಿನ ಕಾಲದಲ್ಲಿ ನೀವೇ ನೋಡಿರ್ಬೋದು, ಸಣ್ಣ ಸಣ್ಣ ಮಕ್ಕಳ ಮೇಲೂ ಕೂಡ ಅತ್ಯಾಚಾರ ಆಗ್ತಾ ಇದೆ. ಸೊ ನಿಜವಾಗ್ಲೂ ಬಹಳ ಬೇಜಾರಾಗುವಂತ ಸಂಗತಿ. ಸೊ ಅಂತ ಒಂದು ದುರ್ಘಟನೆ ಎಲ್ಲೂ ಕೂಡ ನಡೀಬಾರ್ದು. ಇವತ್ತಿನ ಕಾಲದಲ್ಲಿ ಅವರು ಆ ಇದ್ದಂತ ಪರಿಸ್ಥಿತಿ ನೋಡಿದ್ರೆ ನಿಮ್ಗೂ ಕೂಡ ಕಣ್ಣಲ್ಲಿ ನೀರ್ ಬರುತ್ತೆ. ಸೊ ಇವಾಗ ನೋಡೋಣ ಬನ್ನಿ. ಸೊ ಅವ್ರು ಹೇಗಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತ ನೋಡೋಣ. ಸೊ ಹೆಣ್ಮಕ್ಳ ರಕ್ಷಣೆ ನಮ್ಮೆಲ್ಲರ ಹೊಣೆ. ಹೆಣ್ಮಕ್ಳು ಕಷ್ಟ ಪಡಬಾರ್ದು, ಹೆಣ್ಮಕ್ಳು ಬೀದಿಲಿ ಮಲಗಬಾರ್ದು. ಹೆಣ್ಮಕ್ಳ ಮೇಲೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ದೌರ್ಜನ್ಯ ಮತ್ತೆ ಅತ್ಯಾಚಾರಗಳು ನಿಲ್ಬೇಕು ಅಂದ್ರೆ ಹೆಣ್ಮಕ್ಳ ರಕ್ಷಣೆ ನಾವು ನೀವೆಲ್ಲ ಮಾಡ್ಬೇಕು. ಆ ಒಂದು ಪುಣ್ಯದ ಕೆಲಸ ನಾವು ಮಾಡಿದೀವಿ, ಪೊಲೀಸವ್ರು ಮಾಡಿದ್ದಾರೆ ಅಂತ ನಾವು ಅನ್ಕೊಂಡಿದೀವಿ. ಬನ್ನಿ ನೋಡೋಣ. ರಾಣಿ, ರಾಣಿ, ರಾಣಿ ನಿದ್ದೆ ಮಾಡ್ಬಿಟ್ಟಿದ್ದಾಳ? ರಾಣಿ ಅಮ್ಮ ಬಾ, ಎದ್ ಬಾ, ಎದ್ ಬಾ, ಬಾ ಇಲ್ಲಿ.
ಯಾರು ನಿಮ್ಮ ಅಣ್ಣ? ಹ,
ఏంటి ఇంకో అన్న రావట్లేదా?
ಖುಷಿ ಆಯ್ತೇನಮ್ಮ?
ಯಾರಂತೆ?
ಹಾ, ಖುಷಿ ಆಯ್ತಾ?
ಖುಷಿ ಆಯ್ತಾ?
ಎಷ್ಟು ಖುಷಿ ಆಯ್ತು?
ಜಾಸ್ತಿ ಖುಷಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಾ, ಎಷ್ಟು ಖುಷಿ ಆಯ್ತು?
ಜಾಸ್ತಿ
ಎಷ್ಟು ಜಾಸ್ತಿ?
ಜಾಸ್ತಿ ಅಂದ್ರೆ ಹೇಳಲ್ಲ,
ನೀ ಮತ್ತೆ ಹೇಳ್ದಿದ್ರೆ ನಂಗೆ ಹೆಂಗ್ ಗೊತ್ತಾಗತ್ತೆ?
ನನ್ಗೆ ಇಷ್ಟೇ ಗೊತ್ತಾಗಿ, ಇಷ್ಟೇ ಗೊತ್ತ.
ಹಾ, ತಿಂಡಿ ತಿಂದ? ಹಾ, ಈಗ ಹೆಂಗಿದ್ದಾರೆ ಸರ್? ಹಾ, ಮೊದ್ಲು ಈಗೂ ಮೊದ್ಲು ಹೆಂಗಿದ್ರು? ಮಾತಾಡು ಮಾತಾಡ್ಸು. ಟಿಫನ್ ಕೊಡಮ್ಮ ಕಾವ್ಯ, ನಿಮ್ಮ ಅಣ್ಣಂಗೆ ಟಿಫನ್ ಕೊಟ್ಟು ಕರ್ದಿ ಕೊಡು ಟಿಫನ್. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನ ಸ್ನೇಹಿ ಯೋಗೇಶ್. ನಿಮ್ಮೆಲ್ಲರ ಆಶೀರ್ವಾದದಿಂದ ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದೀವಿ. ಎಷ್ಟೋ ಜನರನ್ನ ರಕ್ಷಣೆ ಮಾಡೋದಕ್ಕೂ ಪ್ರಯತ್ನ ಪಟ್ಟಿದೀವಿ. ಹಾಗೆ ಈ ಹೆಣ್ಣು ಮಗಳನ್ನೂ ಕೂಡ ತುಂಬಾ ಕಷ್ಟಪಟ್ಟು ರಕ್ಷಣೆ ಮಾಡಿ ಇವತ್ತು ಅವರ ಮಡಿಲಿಗೆ ಸೇರಿಸುವಂತ ಒಂದು ಸಣ್ಣ ಪ್ರಯತ್ನ. ಕೆಲವು ತಿಂಗಳ ಹಿಂದೆ ಅಲ್ಲಿ ಪೊಲೀಸ್ ಲೆಟರ್ಗಳಿದೆ ತಂಬ್ರಪ್ಪ, ಇದ್ರ ಮೇಲೆ ಅಷ್ಟೇ, ಇದ್ರ ಮೇಲೆ ಕೆಲವು ತಿಂಗಳ ಹಿಂದೆ ಈ ಹೆಣ್ಮಗಳು ಹೇಗ್ ಸಿಕ್ಕಿದ್ರು, ಎಲ್ಲಿ ಸಿಕ್ಕಿದ್ರು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋ ಕೂಡ ಇದೆ, ತಾವು ನೋಡ್ಬೋದು. ಅದಾದ್ಮೇಲೆ ಅವರ ಫ್ಯಾಮಿಲಿನ ಕರೆಸಿ ಕೇಳ್ತೀವಿ, ಇವ್ರಿಗೆ ಸರಿಯಾಗಿ ಉಳ್ಕೊಳ್ಳೋದಕ್ಕೆ ಮನೆ ಇರೋದಿಲ್ಲ, ಹಾಗಾಗಿ ಅವ್ರು ಹೇಳ್ತಾರೆ ಟ್ರೀಟ್ಮೆಂಟ್ ಕೊಡ್ಸೋದು ಕೂಡ ಕಷ್ಟ ಆಗತ್ತೆ ಅಂತ. ಆಯ್ತಮ್ಮ, ಇಲ್ಲೇ ಸ್ವಲ್ಪ ದಿನ ಇರಿ, ಟ್ರೀಟ್ಮೆಂಟ್ ಕೊಡೋಣ, ಆದ್ಮೇಲೆ ಸರಿಯಾದ್ಮೇಲೆ ಕರ್ಕೊಂಡೋಗಿ ಊರಿಗೆ ಅಂತ ಹೇಳಿರ್ತೀವಿ. ಈಗ ನಿಮ್ ಮಗಳು ಚೆನ್ನಾಗಿದ್ದಾರಮ್ಮ?
ಚೆನ್ನಾಗದ ಚೆನ್ನಾಗದ.
ಹೇಗಿದ್ದಾರೆ ಇವಾಗ? ಎಷ್ಟು ತಿಂಗಳಾಯ್ತು ಇಲ್ಲಿ ಬಂದು?
2 ತಿಂಗಳಾಯ್ತಣ್ಣ.
2 ತಿಂಗಳ?
ಯಾವ ತಿಂಗಳು?
ಹಾಂ,
7ನೇ ತಿಂಗಳು ಇದು. ಎಷ್ಟನೇ ತಿಂಗಳು? ಒಂದ್ ನಿಮಿಷ.
ಎಷ್ಟು
ತುರುವೇಕೆರೆ ಪೊಲೀಸ್ ಸ್ಟೇಷನ್ ಇಂದ ನಮ್ಗೆ ಕಳ್ಸಿಕೊಟ್ಟಿರ್ತಾರೆ. ಬರೋಬ್ಬರಿ ಈಗ 2 ತಿಂಗಳು ಆಗ್ತಾ ಇದೆ. 2 ತಿಂಗಳು ಹಿಂದೆ ಇವ್ರು ಹೇಗಿದ್ರು ಅನ್ನೋದನ್ನ ತಾವು ನೋಡಿರ್ತೀರಾ. ಈಗ ಅವ್ರಿಗೆ ಸ್ವಲ್ಪ ಗುಣಮುಖರಾಗಿ ಮಾಡಿದೀವಿ, ನಮ್ ಕೈಲಾದಷ್ಟು ನಾವು ನೋಡ್ಕೊಂಡಿದೀವಿ. ಸೊ ಇಲ್ಲಿ ಬಂದ್ಮೇಲೆ ಹೇಗಿದ್ದೀರಮ್ಮ ನೀವು?
ಬೇಸಿದ್ದೀವಣ್ಣ.
ನಿಮ್ ಮಗಳ ವಿಷಯ ಏನಪ್ಪಾ ಅಂದ್ರೆ ಇವ್ರು ಕಳೆದೋಗಿರ್ತಾರೆ.
ನಾನು
ನಾವು ವಿಡಿಯೋ ಬಿಟ್ಟ ಮೇಲೆ ಅವ್ರ ಮನೆಯವ್ರು ಸಿಗ್ತಾರೆ. ಮನೆಯವ್ರು ಸಿಕ್ಕಿದ ಮೇಲೆ ಅವ್ರ ತಾಯಿನೂ ಕೂಡ ಆಶ್ರಮದಲ್ಲೇ ಇಟ್ಕೊಂಡು ಮಾತ್ರೆ ಕೊಡ್ಸಿ ಇವಾಗ ಗುಣಮುಖರಾಗಿದ್ದಾರೆ. ಸೊ ಏನ್ ಹೇಳ್ತೀರಾ ಇವಾಗ?
ಬೇಸದ ಬೇಸ್ ನೋಡ್ಕೊಂತಾರ, ನಮ್ಮ ನೋಡ್ಕೊಂತಾರ, ನನ್ನ ಮಗನ ನೋಡ್ಕೊಂತಾರ,
ಹಾ
ಮುಪ್ಪತ್ತು ಊಟ ಮಾಡಿ ಕೊಡ್ತಾರ, ಬಟ್ಟೆಗಳು ಕೊಡ್ತಾರ, ಏನು ಬೇಕಿಲ್ಲದನ್ನು ನೋಡ್ಕೊಂತಾರ. ಆಮೇಲೆ
ಹಾ, ಹೇಗಿದ್ರಿ 2 ತಿಂಗಳು ನೀವು?
ಹಿಂಗೆ ಬೇಸಿದ್ದೀವಿ ಚೆನ್ನಾಗಿ.
ಬೇಸಿದ್ರಾ? ಚೆನ್ನಾಗಿದ್ರಾ? ಈಗ ಊರಿಗೆ ಹೋಗ್ತಿರಲ್ಲ, ಅಲ್ಲಿ ನಿಮ್ ಮಗಳಿಗೆ ಮಾತ್ರೆ ಕೊಡಿಸ್ಬೇಕು.
ಹ್ಞೂ, ಕೊಡಿಸ್ತೀವಣ್ಣ.
ಕೊಡ್ಸಿಲ್ಲ ಅಂದ್ರೆ ನಾನು ಇರೋದು ಹೇಳ್ಬಿಡ್ತೇನೆ ಈಗ್ಲೇನೆ, ನೀವು ಮಾತ್ರೆ ಕಂಟಿನ್ಯೂ ಮಾಡ್ಲೇಬೇಕು. ಮಾತ್ರೆ ಕಂಟಿನ್ಯೂ ಮಾಡಿಲ್ಲ ಅಂದ್ರೆ ಮತ್ತೆ ಸಮಸ್ಯೆ ಆಗ್ತದೆ.
ಹೌದು, ಹೌದಾ?
ಹಂಗ್ ಮಾಡ್ಬಾರ್ದು. ಈಗ ಹೋದ್ಮೇಲೆ ನೀವು ಚೆಕಪ್ ಮಾಡಿಸಿ ಮಾತ್ರೆ ಕೊಡಿಸ್ಬೇಕು.
ಹಾಂ, ಕೊಡಿಸ್ತೇನೆ.
ರಾಣಿ ಹೆಂಗಿದ್ಯಾ?
ಚೆನ್ನಾಗಿದೆ.
ಮತ್ತೆ ಊರು ಮನೆ ಬಿಟ್ಟು ಬರ್ತೀಯ ಇನ್ನೊಂದ್ಸತಿ?
ಇಲ್ಲ ಅಣ್ಣ.
ಬರಲ್ಲ ತಾನೆ? ಬರ್ಬಾರ್ದು. ಹಾ, ಅವ್ರು ಯಾರು?
ನಮ್ಮಣ್ಣವರು
ನಿಮ್ಮ ಅಣ್ಣನ. ಯಾರ ಮನೆಗೆ ಹೋಗ್ತೀರಾ ಇವಾಗ?
ನಮ್ಮನೆಗೆ ಹೋದ.
ಹೌದಾ? ಏನ್ ಹೇಳ್ತೀರಾ ಸರ್ ನಮ್ಮ ಆಶ್ರಮದ ಬಗ್ಗೆ?
ಸರ್, ನಿಮ್ಮ ಆಶ್ರಮಕ್ಕೆ ಚೆನ್ನಾಗೈತೆ, ಪರವಾಗಿಲ್ಲ ಸರ್. ಬೇಸ್ ನೋಡ್ಕೊಂತಾರೆ ನೀವು ಕೂಡ.
ಹಾ,
ಆರಾಮ್ ಚೆನ್ನಾಗಿ ನೋಡ್ತಾರೆ ಸರ್. ನಿಮ್ಮ ಹೆಸರು ಗೊತ್ತಿಲ್ಲ, ಯೋಗೇಶ್.
ಯೋಗೇಶ್. ಹಾ,
ಪರವಾಗಿಲ್ಲ ಸರ್, ಬೇಸ್ ನೋಡ್ಕೊಂತಾರೆ ಚೆನ್ನಾಗಿ.
ಫೋನ್ ನಂಬರ್.
2 ತಿಂಗಳಾಯ್ತು, 2 ತಿಂಗಳದ ಬಂದಿದ್ದೆ.
2 ತಿಂಗಳಿಂದ ನೀವು ಬಂದಿದ್ರಿ. ಈ ಹುಡುಗಿ ಪರಿಸ್ಥಿತಿ ಹೆಂಗಿತ್ತು ಅವಾಗ?
ಅವಾಗ ಪರಿಸ್ಥಿತಿ ಸ್ವಲ್ಪ ಇದಿತ್ತು, ಕಿಟಕಿಗಳಿಗಿತ್ತು. ಈಗ ಸ್ವಲ್ಪ ನಾರ್ಮಲ್ ಆಗಿದೆ ಸರ್. ಬೇಸ್ ಚೆನ್ನಾಗೈತೆ.
ನಾರ್ಮಲ್ ಆಗಿದ್ದಾರಾ? ಕರ್ಕೊಂಡು ಹೋಗ್ಬೋದಾ ಇವಾಗ?
ಕರ್ಕೊಂಡು ಹೋಗ್ಬೋದು ಸರ್.
ಸ್ನೇಹಿತರೆ ನೋಡಿದ್ರಲ್ಲ, ನಮ್ ಕೈಲಾಗಿ ಸೇವೆ ನಾವು ಮಾಡಿದೀವಿ, ಅದಕ್ಕೆ ಸಹಕಾರ ಕೊಟ್ಟಿರೋರು ನೀವು. ಈ ಒಂದು ಪುಣ್ಯ ನಿಮಗ್ ಸಿಗ್ಬೇಕು. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಒಂದು ಹೆಣ್ಮಗಳನ್ನ ರಕ್ಷಣೆ ಮಾಡಿ ಅವ್ರ ಮನೆಗೆ ಮತ್ತೆ ಕಳಿಸ್ಕೊಡ್ತಿದೀವಿ. ಅಮ್ಮ, ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀರಾ?
ಚೆನ್ನಾಗಿ ನೋಡ್ಕೊಂಡ್ರೆ ಹೇಳ್ತೀವಿ.
ಚೆನ್ನಾಗಿ ನೋಡ್ಕಂತಾರೆ.
ಚೆನ್ನಾಗಿ ನೋಡ್ಕೊಂಡ್ರೆ ಮೆಡಿಕಲ್ ಶಾಪ್ ಅಲ್ಲೈತೆ, ಟೀಕ್ ಮಾತ್ರ ನೋಡ್ತಾರ ಅವರು, ಬೇಸ್ ನೋಡ್ಕೊಂತಾರ ಅಂತ ಕೇಳ್ತೀವಿ.
ಹ್ಮ್ ಹಾ, ಊಟ ತಿಂಡಿ ಎಲ್ಲ ಹೆಂಗಿತ್ತಮ್ಮ?
ಊಟ ಚೆನ್ನಾಗೈತೆ, ಊಟ ಚೆನ್ನಾಗೈತೆ, ಚೆನ್ನಾಗೈತೆ.
ಹಾ, ಚೆನ್ನಾಗಿತ್ತಾ? ಯಾವತ್
ಯಾವತ್ತೂ ಚೆನ್ನಾಗಿದೆ ಊಟ.
ಖುಷಿಯಾಗಿದ್ಯಾ? ಊರಿಗೆ ಹೋಗ್ತೀಯಾ?
ಬಿಸಿ ಬಿಸಿ ಊಟನೇ,
ಮನೆಯಿಂದ ಎಲ್ಲೂ ಬರಬಾರ್ದು.
ಅಮ್ಮ
ಬಿಸಿ ಬಿಸಿ ಊಟನೇ ಮೂಡೊಪ್ಪತ್ತಿಗೆ.
ಮೂರೊತ್ತಿಗೂ ಬಿಸಿ ಬಿಸಿ ಊಟ. ಯಾವ ತರ ಉಪವಾಸ ಮಲಗಿರೋ ದಿನ ಇದೆಯಾ?
ಇಲ್ಲ, ನಾನು ಉಪವಾಸ ಮಾಡಿಲ್ಲ.
ಒಳ್ಳೇದಾಗ್ಲಿ. ಯಾಕೆ ಈ ವಿಡಿಯೋ ಮಾಡ್ತಾ ಇದೀವಿ ಅಂದ್ರೆ ಒಂದು ಬದಲಾವಣೆಗಷ್ಟೇ. ಹೆಣ್ಮಕ್ಳು ರಸ್ತೆಗಳಲ್ಲಿ ಸಾಕಷ್ಟು ಜನ ಮಲಗ್ತಾರೆ, ಅವ್ರನ್ನ ನೋಡಿ ಕೂಡ ನೋಡ್ದಂಗ್ ಹೋಗ್ತೀರಾ ಸುಮಾರು ಜನ. ಸೊ ಒಬ್ರು ಲೇಡಿ, ಅವ್ರ ಹೆಸರು ನನಗೆ ನೆನಪಿಲ್ಲ, ಆ ತಾಯಿ ಅವತ್ತು ಕಷ್ಟಪಟ್ಟು ಹೆಣ್ಮಗಳನ್ನ ರಕ್ಷಣೆ ಮಾಡದೆ ಹೋಗಿದ್ರೆ ಎಷ್ಟು ಕಷ್ಟ ಆಗ್ತಿತ್ತು ಅಂತ ನೀವೇ ಯೋಚನೆ ಮಾಡಿ ಊಹೆ ಮಾಡ್ಕೊಳ್ಳಿ. ಹೆಣ್ಣೆತ್ತಿರೋರ್ಗೆ ಮಾತ್ರ ಆ ಕಷ್ಟ ಗೊತ್ತಾಗತ್ತೆ. ಆ ಯಮ್ಮ ಕಷ್ಟಪಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಿ ಲೆಟರ್ ಮಾಡಿ ಇಲ್ಲಿ ಕರ್ಕೊಂಡ್ ಬಂದಿದ್ದಕ್ಕೆ ಅವ್ರ ಫ್ಯಾಮಿಲಿ, ಯಾವ್ದು ಊರು ನಿಮ್ದು?
ಸತ್ಯವತಿ ಕ್ಯಾಂಪ್.
ಸತ್ತತ್ತಿಗೆ ಅಂತ
ಸಿಂಗನೂರು
ಸಿಂಧನೂರು.
ಸಿಂಧನೂರು ಅಡ್ಡ
ಸಿಂಧನೂರು. ಇವ್ರು ಫಸ್ಟ್ ಬಂದಾಗ ಇವ್ರೊಬ್ರೇ ಬಂದಿದ್ದು ಇಲ್ಲಿಗೆ. ಅದಾದ್ಮೇಲೆ ವಿಡಿಯೋ ಬಿಟ್ಟ ಮೇಲೆ ಅವ್ರ ತಾಯಿಯವರು ಸಿಗ್ತಾರೆ ನಮ್ಗೆ.
ತಾನೇ.
ಅವ್ರ ತಾಯಿಯವ್ರನ್ನು ಕರೆಸಿ ಇಲ್ಲೇ 2 ತಿಂಗಳು ಇಟ್ಕೊಂಡು ಟ್ರೀಟ್ಮೆಂಟ್ ಕೊಡಿಸಿ ಅವ್ರಿಗೆ ಹುಷಾರ್ ಮಾಡಿ ಕಳಿಸ್ಕೊಡ್ತಾ ಇದೀವಿ.
ಸಕ್ಕ ಗುಸ ಅನ್ನ ಬರ.
ಎಲ್ರಿಗೂ ಒಳ್ಳೇದಾಗ್ಲಿ. ಈ ಪುಣ್ಯದ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. ಒಳ್ಳೇದಾಗ್ಲಿ. Thank you ಅಮ್ಮ, ಒಳ್ಳೇದಾಗ್ಲಿ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ಬಾಯ್ ಅಮ್ಮ, ಬಾಯ್.
ಅಮ್ಮನ್ ಬಿಟ್ಟು ಕರ್ಕೊಂಡು ಹೋಗಲ್ವಾ? ಊರಿಗೆ?